Rahul Gandhi ಜಿಂದಾಬಾದ್, Rahul Gandhi ಜಿಂದಾಬಾದ್.
Bharat Jodo Nyayatra ಭಾಗವಾಗಿ Jharkhand ತಲುಪಿರುವಂತಹ Congress ನಾಯಕ Rahul Gandhi ನಿನ್ನೆ ಬಾಬಾ ಬೈದ್ಯನಾಥ್ ಧಾಮ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಈ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಹಂಚಿಕೊಂಡಿರುವಂತಹ Congress, ಬೈದ್ಯನಾಥ್ ಧಾಮ ದೇವಾಲಯದಲ್ಲಿ ರುದ್ರಾಭಿಷೇಕ ಪೂಜೆ ನೆರವೇರಿಸಿದ Rahul Gandhi ದೇಶದಲ್ಲಿ ಶಾಂತಿ ಸಮೃದ್ಧಿ ನೆಲೆಸುವಂತೆ ಪ್ರಾರ್ಥಿಸಿದ್ದಾರೆ ಅಂತ ಅಂದಿದ್ದಾರೆ. ಇನ್ನು Jharkhand ತಲುಪಿದಂತಹ ಭಾರತ್ ಜೋಡೋ ನ್ಯಾಯಯಾತ್ರೆಯನ್ನ ನೂತನ ಮುಖ್ಯಮಂತ್ರಿ ಚಂಪೈ ಸೊರೇನ್ ಬರಮಾಡಿಕೊಂಡ್ರು. ಯಾತ್ರೆಯ ವೇಳೆ ನಿರುದ್ಯೋಗ, ಬುಡಕಟ್ಟು ಜನರ ಭೂಮಿ ಕಬಳಿಕೆ ಸೇರಿದಂತೆ ಅನೇಕ ವಿಷಯಗಳ ಬಗ್ಗೆ Rahul Gandhi ಮಾತನಾಡಿದ್ದಾರೆ. ಮಣಿಪುರದಿಂದ ಪ್ರಾರಂಭವಾದ ಯಾತ್ರೆಯು ಮಹಾರಾಷ್ಟ್ರದಲ್ಲಿ ಮುಕ್ತಾಯಗೊಳ್ಳುವ ಮೊದಲು ಒಡಿಶಾ, ಛತ್ತೀಸ್ಗಢ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ಗುಜರಾತ್ ಮೂಲಕ ಸಾಗಲಿದೆ. ಆದರೆ ಈ ಸಂದರ್ಭದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, Rahul Gandhi ಟ್ರಕ್ ಮೇಲೆ ಅಥವಾ ಏನು ಲಾರಿ ಮೇಲೆ ಕೂತಿದ್ರು. ಈ ಸಂದರ್ಭದಲ್ಲಿ ಅವರನ್ನು ನೋಡಿದಂತಹ ಒಂದಷ್ಟು ಜನರು ಅಥವಾ ಜನರ ಗುಂಪು Rahul Gandhi ಜಿಂದಾಬಾದ್, Rahul Gandhi ಜಿಂದಾಬಾದ್ ಅಂತ ಹೇಳ್ತಾ ಇದ್ರು. ತಕ್ಷಣದಲ್ಲಿಯೇ ಆ ಜಿಂದಾಬಾದ್, Rahul Gandhi ಜಿಂದಾಬಾದ್ ಅನ್ನುವಂತಹ ಘೋಷಣೆ ಸ್ಟಾಪ್ ಆಗಿ Modi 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 ಅಂತ ಎಲ್ಲೆಡೆಯಿಂದ ಘೋಷಣೆಗಳು ಕೇಳಿ ಬರ್ತಾ ಇದ್ವು. ನಂತರದಲ್ಲಿ Jai Shri Ram, Jai Shri Ram ಅನ್ನುವಂತಹ ಘೋಷಣೆ ಕೂಡ ಕೇಳಿ ಬಂದಿದೆ. ಒಂದು ರೀತಿಯಲ್ಲಿ Rahul Gandhi ಎಲ್ಲಿ ಹೋದ್ರೂ ಕೂಡ ಮೋದಿ ಜಯಘೋಷಗಳು ಕೇಳಿ ಬರ್ತಾ ಇದೆ. ಇದು 2024ರ ಲೋಕಸಭಾ ಚುನಾವಣೆಯಲ್ಲಿ Congress ನ ಒಂದು ಅವನತಿ ಈಗಲೇ ಕಾಣ್ತಾ ಇದೆಯಾ ಅಥವಾ Congress ಗೆಲ್ಲಲು ಅಸಮರ್ಥವಾಗ್ತಾ ಇರೋದು ಈಗಲಿಂದಲೇ ಗೋಚರಿಸ್ತಾ ಇದೆಯಾ ಅನ್ನುವಂತಹ ಅನುಮಾನಗಳು ಕೂಡ ಮೂಡ್ತಾ ಇದೆ.